ಮಹದೇವಪುರದಲ್ಲಿ ಸರ್ಕಾರಿ ಭೂಮಿ ಒತ್ತುವರಿದಾರರ ವಿರುದ್ಧ ಭೀಮ್ ಪ್ರಜಾ ಸಂಘದ ಹೋರಾಟ ನಡೆಸಲಾಗಿದೆ. ಮಹದೇವಪುರ ಕ್ಷೇತ್ರದ ಕೆಆರ್ಪುರ ಹೋಬಳಿಯ ಹಗದೂರು ಗ್ರಾಮದ ಸರ್ವೆ ನಂಬರ್ 9ರಲ್ಲಿ ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಭೀಮ್ ಪ್ರಜಾ ಸಂಘದ ಅಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಏಕಾಂಗಿಯಾಗಿ ಹೋರಾಟ ನಡೆಸಿದ್ದಾರೆ. ಮಾಹಿತಿಯ ಪ್ರಕಾರ ಹಗದೂರು ಗ್ರಾಮದಲ್ಲಿ ಕೆಲವು ಭೂಗಳ್ಳರು ಸರ್ಕಾರದ ಸ್ವತ್ತಾದ ಜಮೀನಿನಲ್ಲಿ ಅಕ್ರಮ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಸ್ಥಳೀಯರು ಹಾಗೂ ಭೀಮ್ ಪ್ರಜಾ ಸಂಘದವರು ಹಲವು ಬಾರಿ ತಹಸೀಲ್ದಾರ್ ಅವರಿಗೆ ದೂರು ನೀಡಿದ ಬಳಿಕ ಅಧಿಕಾರಿಗಳು ಸಕ್ರಿಯವಾಗಿ ತನಿಖೆ ಕೈಗೊಂಡಿದ್ದರು. ತಹಸೀಲ್ದಾರ್ ಅವರ ಆದೇಶದಂತೆ ಭೂಮಾಪಕರು ನಡೆಸಿದ ಸರ್ವೆಯಲ್ಲಿ ನಿಜವಾಗಿಯೂ ಸರ್ಕಾರಿ ಭೂಮಿ ಒತ್ತುವರಿಯಾಗಿರುವುದು ಬಹಿರಂಗವಾಗಿದೆ. ವೈಟ್ಫೀಲ್ಡ್ ಮುರುಗೇಶ್ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ವೇಳೆ, ಸರ್ಕಾರಕ್ಕೆ ಸೇರಿದ ಕೋಟ್ಯಾಂತರ ಮೌಲ್ಯದ ಜಮೀನನ್ನ ಕೆಲವು ಪ್ರಭಾವಿ ಭೂಗಳರು ತಮ್ಮ ಸ್ವಾರ್ಥಕ್ಕಾಗಿ ವಶಪಡಿಸಿಕೊಂಡಿದ್ದಾರೆ. ಸರ್ಕಾರ ತಕ್ಷಣವೇ ಈ ಭೂಮಿಯನ್ನು ವಾಪಸ್ ಪಡೆದು ಅಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗಾಗಿ ಉಚಿತ ವಸತಿ ನಿಲಯಗಳನ್ನು ನಿರ್ಮಾಣ ಮಾಡಬೇಕು ಅಂತ ಆಗ್ರಹಿಸಿದರು. ತಹಸೀಲ್ದಾರ್ ಅವರ ವರದಿಯ ಪ್ರಕಾರ 2 ಎಕರೆ 2 ಗುಂಟೆ ಸರ್ಕಾರಿ ಜಮೀನನ್ನು ಅಕ್ರಮವಾಗಿ ಕಬಳಿಸಿರುವುದು ದೃಢಪಟ್ಟಿದೆ. ಇದರಿಂದ ಸರ್ಕಾರಕ್ಕೆ ದೊಡ್ಡ ನಷ್ಟ ಉಂಟಾಗ್ತಾ ಇದೆ ಅಂತ ಅವರು ಹೇಳಿದರು. ವೈಟ್ಫೀಲ್ಡ್ ಮುರುಗೇಶ್ ಅವರು ಏಕಾಂಗಿಯಾಗಿ ನಡೆಸುತ್ತಿರುವ ಹೋರಾಟಕ್ಕೆ ಗ್ರಾಮಸ್ಥರು ಬೆಂಬಲ ವ್ಯಕ್ತಪಡಿಸಿದ್ದು, ಶೀಘ್ರದಲ್ಲೇ ಈ ಪ್ರಕರಣದಲ್ಲಿ ತ್ವರಿತ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಜನ ಆಂದೋಲನ ತೀವ್ರಗೊಳ್ಳಲಿದೆ ಎಂಬ ಸೂಚನೆಯನ್ನು ನೀಡಿದ್ದಾರೆ.
ಬೆಂಗಳೂರು ಪೂರ್ವ ತಾಲೂಕು ಕೆಆರ್ಪುರಂ ಹೋಬಳಿ ಅಗದೂರು ಸರ್ವೆ ನಂಬರ್ 9 ಸರ್.
ನನ್ನ ಸ್ವಲ್ಪ
ಅಗದೂರು ಸರ್ವೆ ನಂಬರ್ 9ರಲ್ಲಿ 41 ಎಕರೆ 12 ಗುಂಟೆ ಸರ್ಕಾರಿ ಗೋಮಾಳ ಜಮೀನು ಐತೆ.
ಯಾವ ಫೋನ್ ಹಚ್ಚಕ್ಕೆ
ಹಾಗಾಗಿ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ 41 ಎಕರೆ 12 ಗುಂಟೆನಲ್ಲಿ 94C 94CC ಮನೆಗಳು ಮತ್ತು ದೇವಸ್ಥಾನ, ಚರ್ಚು, ಮಸೀದಿಗಳೆಲ್ಲ ಇದೆ ಸರ್.
ಹಿಂದೆ ಹಿಂದೆ ಹಿಂದೆ.
ನಮಗೆ ಅದರಲ್ಲಿ ನಮಗೇನು ವಿರೋಧ ಇಲ್ಲ. ಏನು ಈಗ ತಾವೆಲ್ಲ ನೀವು ಮಾಧ್ಯಮದ ತಾವೆಲ್ಲ ನೋಡಿದ್ರಿ, ಇದೆಲ್ಲ ಬಂದು ಒಬ್ಬ ವ್ಯಕ್ತಿ ಬಂದು ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತೇಳಿ ನಾವು ಅನೇಕ ಬಾರಿ ತಾಲೂಕು ಅಧಿಕಾರಿಗೆ ನಾವು ಮನವಿಗಳು ಕೊಟ್ರಿ. ಹಾಗಾಗಿ ಏನು ಈಗಾಗಲೇ ಒಂದು ತಿಂಗಳ ಹಿಂದೆ ನಮಗೆ ಏನು ಭೂಮಾಪಕರು ಬಂದು ಇಲ್ಲಿ ಸರ್ವೆ ಮಾಡಿ ನಮಗೆ ವರದಿಯನ್ನು ಕೊಡ್ತಾರೆ ಸರ್. ಇದೆಲ್ಲ ಒತ್ತುವರಿ ಆಗಿದೆ, ಏನು ಈ ಸ್ಕೂಲ್ ಆಗಿರ್ಬೋದು ಮತ್ತು ಕಾಂಪೌಂಡು ಅಲ್ಲಿ ಆ ಮನೆಗಳೆಲ್ಲ ಬಂದು ಒತ್ತುವರಿ ಆಗಿದೆ ಅಂತೇಳಿ ನಮಗೆ ಭೂಮಾಪಕರು ಒಂದು ವರದಿ ಕೊಡ್ತಾರೆ ಸರ್. ಈ ವರದಿ ಬಂದು ಈಗ ನಾವು ಒಂದೇ ಒಂದು ಪ್ರಶ್ನೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಜಾಗನ ಉಳಿಸ್ಬೇಕಾ ಬೇಡವಾ ಅನ್ನೋದು ನಾವು ಕೇಳಬೇಕು ಅನ್ನೋ ಪರಿಸ್ಥಿತಿ ಏನಕ್ಕೆ ಬಂತು ಸರ್? ಯಾಕಂದ್ರೆ ನಾವು ಉಳಿಸ್ಬೇಕಾ ಮತ್ತು ಸರ್ಕಾರಿ ಅಧಿಕಾರಿಗಳು ಇರೋದು, ನೀವು ಸಂಬಳ ತೊಗೊತಾ ಇದ್ದೀರಲ್ಲ, ನೀವು ಸಂಬಳ ತೊಗೊಂಬೇಡ್ರಿ, ಸುಮ್ಮನೆ ಮನೆಯಲ್ಲಿ ಇದ್ಬಿಡ್ರಿ. ನೀವು ಯಾಕೆ ನೀವು ಸರ್ಕಾರಿ ಜಾಗವನ್ನು ತಾವು ಉಳಿಸ್ತಾ ಇಲ್ಲ ಅನ್ನೋದು ನನಗೆ ಒಂದು ಪ್ರಶ್ನೆ ಆಗ್ತಾಯಿದೆ ಸರ್. ಯಾಕಂದರೆ ಒಬ್ಬ ಸಾಮಾನ್ಯ ಪ್ರಜೆ ಸಂಘಟನೆ ಅಂಥವರು ಈ ಜಾಗ ಸರ್ಕಾರಿ ಜಾಗವನ್ನು ಉಳಿಸ್ಬೇಕಾ? ನಮಗೇನಾದರೂ ಸಂಬಳ ಕೊಡ್ತಾರಾ? ನಮಗೇನೋ ಸರ್ಕಾರಿ ಅಧಿಕಾರಿಗಳು ಸಂಬಳ ಕೊಡ್ತಾರಾ? ನಿಮಗೆ ಸರ್ಕಾರದಿಂದ ನೇರವಾಗಿ ಸಂಬಳ ಬರ್ತದೆ. ಆ ಸಂಬಳವನ್ನು ತಗೊಂಡು ನೀವು ಸರ್ಕಾರಿ ಜಾಗನ ಉಳಿಸೋದಕ್ಕೆ ನಾವು ನಿಮಗೆ ಮಾಹಿತಿ ಕೊಡಬೇಕಾ? ಅದು ನಾವು ಎಲ್ಲೋ ಒಂದು ಕಡೆ ನಮಗೆ ಒಂದು ನೋವಿನ ಸಂಗತಿ. ಯಾಕಂದರೆ ಸರ್ಕಾರಿ ಜಾಗವನ್ನು ಈಗ ಸರ್ಕಾರಿ ಅಧಿಕಾರಿ ಅಂದಮೇಲೆ ಸರ್ಕಾರಿ ಜಾಗವನ್ನು ಉಳಿಸೋದಕ್ಕೆ ಸರ್ಕಾರಿ ಅಧಿಕಾರಿಗಳಿರ್ತಾರೆ. ನಾವು ಹೋರಾಟಗಾರರಾಗಿ ನಾವು ಇಂಥ ಜಾಗ ಇದೆ ಅಂತೇಳಿ ನಾವು ಹೇಳ್ಬೇಕಾ ನಿಮಗೆ? ನಾವು ಈ ಸಂದರ್ಭದಲ್ಲಿ ಒಂದೇ ಒಂದು ಪ್ರಶ್ನೆ ಹೇಳ್ತಾ ಇದ್ದೀರಿ, ಸರ್ಕಾರಿ ಅಧಿಕಾರಿಗಳು ದಯಮಾಡಿ ತಮ್ಮ ಕೆಲಸ ಏನು, ಸರ್ಕಾರಿ ಜಾಗಗಳನ್ನ ಉಳಿಸಿ, ಏನು ಬಡವರಿಗೆ ಅನುಕೂಲ ಆಗೋಂಥದ್ದು ಏನಾದರೂ ಅಭಿವೃದ್ಧಿಗಾಗಲಿ, ಮತ್ತು ಏನಾದರೂ ಒಂದು ಲೈಬ್ರರಿ ಆಗಿರ್ಬೋದು, ಆಸ್ಪತ್ರೆಗೆ ಅಂಥದಕ್ಕೆ ಏನಾದರೂ ಒಂದು ಉಪಯೋಗ ಬರೋಂಥದ್ದಕ್ಕೆ ನೀವು ಜಾಗ ಉಳಿಸಿ ಅಂಥದ್ದಕ್ಕೆ ಮಾಡಿರಿ, ಸಂತೋಷ. ಮತ್ತು ಇದೆಲ್ಲ ಬಂದು ನಿಮ್ಮ ಕಣ್ಣು ಕಾಣಿಸಿಲ್ವ? ಇಷ್ಟು ವರ್ಷದಿಂದ, ಸುಮಾರು ವರ್ಷ 40-50 ವರ್ಷಗಳಿಂದ ತಮ್ಮ ಕಣ್ಣು ಕಾಣಿಸಿಲ್ವಾ? ಈಗ ನಾವು ಮನವಿ ಕೊಟ್ಟು ಈ ರೀತಿ ಒತ್ತುವರಿ ಆಗೈತೆ ಅಂತ ಹೇಳಿದ ಮೇಲೆ ತಾವು ಇಲ್ಲೆಲ್ಲ ಬಂದು ಸರ್ವೆ ಮಾಡಿ ತಾವು ನಕ್ಷೆನಲ್ಲಿ ಕೂಡ ತೋರಿಸಿದ್ದೀರಾ ಸರ್, ಒತ್ತುವರಿ ಆಗಿದೆ ಅಂತ. ಇದು ಬೆಂಗಳೂರು ಪೂರ್ವ ತಾಲೂಕು KR Puram ಹೋಬಳಿ ಹಗದೂರು ಸರ್ವೆ ನಂಬರ್ 9ರಲ್ಲಿ ಸರ್. ಏನಿದು ಅವರ ಒಂದು ಹೇಳಿಕೆ ಪ್ರಕಾರ, ಅವರ ಒಂದು ವರದಿ ಪ್ರಕಾರ 2 ಎಕರೆ 2 ಗುಂಟೆ ಸರ್ ಇದು. ಈ ಸರ್ವೆ ನಂಬರಲ್ಲೇ ಸುಮಾರು ಇನ್ನೂ ಸುಮಾರು ಜಾಗ ಇದೆ ಸರ್. ಅದನ್ನು ಮತ್ತೆ ನಾವು ಹೋರಾಟ ಮಾಡಿನೇ ಮತ್ತೆ ಬಡವರಿಗೆ ಒಂದು ಯಾವುದಾದ್ರೂ ಒಂದು SC ST ಸಮುದಾಯಕ್ಕೆ ಒಂದು ಹಾಸ್ಟೆಲ್ ಆಗಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಇರುತ್ತೆ ಸರ್. ಈ ಜಾಗದಲ್ಲಿ ಏನು ಈ ಒತ್ತುವರಿದಾರರು ಏನಿದ್ದಾರೋ ಅವ್ರನ್ನ ತೆರವು ಮಾಡಿ ಇದೊಂದು SC ST hostel ಆಗಲಿ. ಯಾಕಂದರೆ ಸರ್ವೆ ನಂಬರ್ 22ರಲ್ಲಿ 1 ಎಕರೆ 39 ಗುಂಟೆ OBC ಹಿಂದುಳಿದ ವರ್ಗದವ್ರಿಗೆ ಇಲ್ಲೇ ಹಾಸ್ಟೆಲ್ ಒಂದು ಆದೇಶ ಆಗಿದೆ ಸರ್, 1 ಎಕರೆ 39 ಗುಂಟೆ. ಹಾಗಾಗಿ ಇದು 2 ಎಕರೆ 2 ಗುಂಟೆ ಬಂದು ಸುಮಾರು ನೂರಾರು ಕೋಟಿ ಆಸ್ತಿ ಸರ್ ಇದು. ಇದು SC ST ಸಮುದಾಯಕ್ಕೆ ಒಂದು ಹಾಸ್ಟೆಲ್. ಯಾಕಂದರೆ ಎಲ್ಲ ಜಿಲ್ಲೆಗಳಿಂದ ಯಾದಗಿರಿ, ಗುಲ್ಬರ್ಗ, ರಾಯಚೂರು ಆ ಭಾಗದಿಂದ ಎಲ್ಲ ವಿದ್ಯಾವಂತರು ನಮ್ಮ ಬೆಂಗಳೂರಿಗೆ ಓದೋಕ್ಕೆ ಬರ್ತಾರೆ. ಅವ್ರಿಗೆ ನ್ಯಾಯವಾಗಿ ಉಳ್ಕೊಳ್ಳೋಕ್ಕೆ ಜಾಗ ಇರೋದಿಲ್ಲ, ಏನಿಲ್ಲ. ಇದೊಂದು ಹಾಸ್ಟೆಲ್ ಆದರೆ ಇನ್ನೂ ತುಂಬ ಸಂತೋಷ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ದಂಡಾಧಿಕಾರಿಯಾದಂಥ ನಮ್ಮ ರಾಜೀವ್ ಸಾಹೇಬ್ರಿಗೆ ನೇರವಾಗಿ ಹೇಳೋದು ಏನಂದರೆ, ದಯಮಾಡಿ ಸರ್, ನೀವು ಒಬ್ಬ ಒಳ್ಳೆಯ ಅಧಿಕಾರಿಗಳಾಗಿದ್ದೀರಾ, ತಾವು ದಯಮಾಡಿ ಇಂಥ ಒಂದು ಸರ್ಕಾರಿ ಜಾಗಗಳನ್ನು ಉಳಿಸಿ ಸರ್ಕಾರ ಜಾಗವನ್ನು ಬಡವರಿಗೆ ಅನುಕೂಲ ಆಗೋಂಥ ಕೆಲಸ ತಾವು ಮಾಡಿರಿ. ಒಂದು ಆಸ್ಪತ್ರೆ ಆಗಲಿ, ಒಂದು ಹಾಸ್ಟೆಲ್ ಆಗಲಿ, ಒಂದು ಲೈಬ್ರರಿ ಆಗಲಿ, ಏನೋ ಇಂಥದ್ದಕ್ಕೆ ಒಂದು ಸಾರ್ವಜನಿಕರ ಉದ್ದೇಶಕ್ಕಾಗಿ ಏನಾದರೂ ನೀವು ಮೀಸಲಿಡಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ ಸರ್.